ಎಸ್, ಇನ್ನು ಸಕ್ಕರೆ ಕಾರ್ಖಾನೆಗಳಿಂದ ನಲವತ್ತು ಕೋಟಿ ರೂಪಾಯಿ ಕಬ್ಬಿನ ಬಿಲ್ ಬಾಕಿ ಹಿನ್ನೆಲೆ ಸಕ್ಕರೆ ಕಾರ್ಖಾನೆ ಮತ್ತು ಜಿಲ್ಲಾಡಳಿತದ ವಿರುದ್ಧ ಸಿಡಿದೆದ್ದಿದ್ದಾರೆ ಬೀದರ್ನ ಅನ್ನದಾತರು. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಕಳೆದ ಆರೇಳು ತಿಂಗಳುಗಳಿಂದ ಕಬ್ಬಿನ ಬಾಕಿ ಬಿಲ್ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಜಿಲ್ಲಾಡಳಿತ ಸಕ್ಕರೆ ಸೀಸ್ ಮಾಡಿ ಒಂದು ತಿಂಗಳಾದರೂ ಕೂಡ ಇನ್ನು ಹಣ ದೊರೆತಿಲ್ಲ ರೈತರಿಗೆ. ಸಕ್ಕರೆ ಜಪ್ತಿ ನೆಪವನ್ನೇ ಮುಂದಿಟ್ಟುಕೊಂಡು ರೈತರ ಬಿಲ್ ಅನ್ನ ಪಾವತಿ ಮಾಡದೆ ಸಕ್ಕರೆ ಕಾರ್ಖಾನೆಗಳ ಆಡಳಿತ ಮಂಡಳಿಯವರು ಈ ರೀತಿ ಕಾಲಹರಣವನ್ನ ಮಾಡ್ತಿದ್ದಾರೆ. ಜ ಬೀದರ್ ಜಿಲ್ಲೆಯ ಐದು ಸಕ್ಕರೆ ಕಾರ್ಖಾನೆಗಳ ಪೈಕಿ ನಾರಂಜ ಇಪ್ಪತ್ತೊಂದು ಕೋಟಿ, ಭಾಲ್ಕೇಶ್ವರ್ ಹದಿನೇಳು ಕೋಟಿ, ಬಿ ಕೆ ಎಸ್ ಕೆ ಮೂರು ಪಾಯಿಂಟ್ ನಲವತ್ತೈದು ಕೋಟಿ ರೂಪಾಯಿ ಬಾಕಿಯನ್ನು ಇರಿಸಿಕೊಂಡಿದೆ. ಇನ್ನು ಎಂ ಜಿ ಎಸ್ ಕೆ ಇಂದ ಸರ್ಕಾರದ ನಿಗದಿತ ಬೆಲೆಗಿಂತ ಐವತ್ತು ರೂಪಾಯಿ ಕಡಿಮೆಯನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಜೂನ್ ಅಂತ್ಯದೊಳಗೆ ಕಬ್ಬಿನ ಬಾಕಿ ಬಿಲ್ ಪಾವತಿಸದಿದ್ರೆ ಉಗ್ರ ಹೋರಾಟ ಮಾಡುವುದಾಗಿ ರೈತರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ ತಿಂಗಳಷ್ಟೇ ಸಕ್ಕರೆಯನ್ನ ಕಾರ್ಖಾನೆಗಳಲ್ಲಿ ಸೀಸ್ ಮಾಡಿದ್ದೇವೆ. ಸೀಸ್ ಮಾಡಿದ ಸಕ್ಕರೆ ಮಾರಾಟಕ್ಕೆ ಎರಡು ಬಾರಿ ಟೆಂಡರ್ ಕರೆದಿದೆ. ಸಕ್ಕರೆ ಸಕ್ಕರೆಯ ಬೆಲೆ ಏನು ಮೂವತ್ತೇಳು ಪಾಯಿಂಟ್ ಎಂಬತ್ತು ರೂಪಾಯಿ ಇದು ಆನ್ಲೈನ್ ನಲ್ಲಿ ನಮಗೆ ಮೂವತ್ತಾರು ಪಾಯಿಂಟ್ ಎಂಬತ್ತು ರೂಪಾಯಿ ಸಿಕ್ಕಿದೆ. ಈ ದರದಲ್ಲಿ ಮಾರಾಟ ಮಾಡಿದ್ರೆ ನಮಗೆ ಅರವತ್ತೈದು ಲಕ್ಷ ರೂಪಾಯಿ ನಷ್ಟ ಆಗುತ್ತೆ. ಹೀಗೆ ಮಾಡಲ್ಲ, ಮಾರ್ಕೆಟ್ ದರಕ್ಕಿಂತ ಐದು ಹತ್ತು ಪೈಸೆ ಬಂದ್ರೆ ಸರ್ಕಾರಿಯನ್ನ ಮಾರಾಟ ಮಾಡ್ತೇವೆ, ಶೀಘ್ರವೇ ರೈತರ ಬಿಲ್ ಪಾವತಿಸ್ತೇವೆ, ರೈತರನ್ನ ಸತಾಯಿಸುವ ಕಾರ್ಖಾನೆಗಳ ವಿರುದ್ಧವೂ ಕೂಡ ಕ್ರಮ ಆಗುತ್ತೆ. ರೈತರ ಮನವಿಯನ್ನ ಸ್ವೀಕರಿಸಿದ ಬಳಿಕ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಈ ರೀತಿಯ ಒಂದು ಭರವಸೆಯನ್ನ ಕೊಟ್ಟಿರುವಂತದ್ದು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ರೈತರು ಗುಲಾಮರಲ್ಲ, ದೇಶದ ಮಾಲೀಕರು. ಸರ್ಕಾರಂತೆ ಸರ್ಕಾರ, ಸರ್ಕಾರ, ಕಾನೂನಂತೆ ಕಾನೂನು. ಕಾರ್ಖಾನೆಗೆ ಕಬ್ಬು ಸರಬರಾಜು ಮಾಡಿರುವ ಕೆಲವೇ ರೈತರ ಖಾತೆಗಳಿಗೆ ಹಣ ಜಮೆ ಮಾಡಿರುತ್ತಾರೆ. ಆದರೆ ಇನ್ನು ಬಹಳಷ್ಟು ರೈತರ ಬಿಲ್ಲು ಬಾಕಿ ಇರುತ್ತದೆ. ಅದನ್ನು ನಮ್ಮ ಅಧೀನದಲ್ಲಿದ್ದ ಸಕ್ಕರೆ ಮಾರಾಟ ಮಾಡಿ ರೈತರ ಹಣೆ ಪಾವತಿ ಮಾಡಲು ಸಾಧ್ಯವಾಗಿಲ್ಲ. ಆದ ಕಾರಣ ಅತಿ ಶೀಘ್ರದಲ್ಲಿ ಸಕ್ಕರೆ ಮಾರಾಟ ಮಾಡಿ ರೈತರ ಬಿಲ್ಲು ಪಾವತಿ ಮಾಡಬೇಕು. ಈ ಮೇಲ್ಕಂಡ ಸಮಸ್ಯೆಗಳನ್ನು ಶೀಘ್ರದಲ್ಲಿ ಬಗೆಹರಿಸಿ ರೈತರ ಹಿತ ಕಾಪಾಡಬೇಕು. ಇಲ್ಲದಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಬೀದಿಗಿಳಿದು ಉಗ್ರ ಹೋರಾಟ ಮಾಡಲಾಗುವುದು. ಯಾವುದೇ ಅಹಿತಕರ ಘಟನೆಗೆ ಜಿಲ್ಲಾಡಳಿತವೇ ಜವಾಬ್ದಾರರು ಎಂದು.
ಇದು ಸಕ್ಕರೆ ರಿಕವರಿ ರೇಟ್ ಏನಿದೆ ನಮಗೆ ಗೊತ್ತಿದೆ. ಅದರ ಪ್ರಕಾರ ಎಫ್ ಆರ್ ಪಿ ಪ್ರೈಸ್ ಏನಿದೆ ಡಿಸೈಡ್ ಆಗ್ತಾ ಇದೆ. ಎಫ್ ಆರ್ ಪಿ ಏನಿದೆ, ಶುಗರ್ ರಿಕವರಿ ರೇಟ್ ನಮ್ಮ ಕ ನಮ್ಮ ಕಡೆ ಇರ್ತಕ್ಕಂಥ ಫ್ಯಾಕ್ಟ್ರಿಗಳಲ್ಲಿ ಎಷ್ಟು ಬರ್ತಿದೆ ಅದರ ಪ್ರಕಾರ ನಾವು ಪೇಮೆಂಟ್ ಮಾಡಬೇಕಾಗುತ್ತೆ. ಲಾಸ್ಟ್ ಟೈಮ್ ಮೀಟಿಂಗ್ನಲ್ಲಿ ಕೂಡ ಏನು ಚರ್ಚೆ ಆಗಿತ್ತು, ಇಪ್ಪತ್ತಾರು ನೂರ ಐವತ್ತು ರೂಪಾಯಿ ನಾವು ಅವರಿಗೂ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಹೇಳಿದ್ದೀವಿ. ಇಪ್ಪತ್ತೇಳು ನೂರು ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೂ ರಿಕ್ವೆಸ್ಟ್ ನಿಮ್ಮ ಪರವಾಗಿ ಮಾಡಿದ್ದಾರೆ. ಬಟ್ ಅದಕ್ಕೆ ಅಂದರೆ ಕಡ್ಡಾಯವಾಗಿ ಮಾಡಲೇಬೇಕು ಅಂತಲೂ ಹೇಳಿ
ನಮ್ಮ ಆಫೀಸ್ ಮುಂದೆ ರೈತರು ಬಂದಿದ್ದಾರೆ. ಅವ್ರದ್ದು ಶುಗರ್ ಫ್ಯಾಕ್ಟ್ರಿ ಕಡೆಯಿಂದ ಪೇಮೆಂಟ್ ಬಾಕಿ ಇದೆ. ನಮ್ಮ ಹತ್ತಿರ ಏನು ಮಾಹಿತಿ ಇದೆ ಅದರ ಪ್ರಕಾರ ಐದರಿಂದ ಎರಡು sugar factory hundred percent payment ಮಾಡಿದ್ದಾರೆ. ಶುಗರ್ ರಿಕವರಿ ರೇಟ್ ಪ್ರಕಾರ ಏನು ಎಫ್ ಆರ್ ಪಿ ಡಿಸ್ಕಷನ್ ಇದು ನಿಗದಿಪಡಿಸಲಾಗಿತ್ತು ಸ ರಾಜ್ಯ ಸರ್ಕಾರ ವತಿಯಿಂದ, ಅದರ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗಿದೆ. ಇನ್ನು ಮೂರು ಫ್ಯಾಕ್ಟ್ರೀಸ್ದು ಬಾಕಿ ಇದೆ. ನಾರಂಜ ಶುಗರ್ ಫ್ಯಾಕ್ಟ್ರಿದು ಇಪ್ಪತ್ತ ಏಳು ಕೋಟಿಗಿಂತ ಸ್ವಲ್ಪ ಕಮ್ಮಿ ಸ್ವಲ್ಪ ಕಮ್ಮಿ ಇಪ್ಪತ್ತೊಂದು ಕೋಟಿಗಿಂತ ಸ್ವಲ್ಪ ಕಮ್ಮಿ ಇದೆ. ಮತ್ತು ಬಾಲ್ಕೇಶ್ವರದು ಹದಿನೇಳು ಕೋಟಿ ಚಿಲ್ಲರೆ ಇದೆ. ಮತ್ತು ಬಿ ಕೆ ಬೀದರ್ ಕಿಸಾನ್ ಸಕ್ಕರೆದು ಮೂರು ಕೋಟಿ ನಲವತ್ತೈದು ಲಕ್ಷ ಬಾಕಿ ಇದೆ. ಸೊ ಈಗಾಗಲೇ ನಾವು ಅವರು ಪೇಮೆಂಟ್ ಮಾಡಿಲ್ಲ, ನಮಗೆ ರೈತರು ತುಂಬ ಮನವಿ ಮತ್ತು ಕೊಟ್ಟಿದ್ದರು. ಸೊ ನಾವು ನಮ್ಮ ಜಿಲ್ಲಾಡಳಿತ ವತಿಯಿಂದ ಕಾರ್ಖಾನೆಯನ್ನು ಸೀಸ್ ನಾವು ಮಾಡಿದ್ದು ಹೋದ ತಿಂಗಳು. ಈಗ ಸೀಸ್ ಮಾಡಿದ ನಂತರ ನಮ್ಮ ಹತ್ತಿರ ಏನು ಶುಗರ್ ಸ್ಟಾಕ್ ನಮಗೆ ಸಿಕ್ಕಿದೆ ಅಲ್ಲಿ ನಾರಂಜ ಶುಗರ್ ಫ್ಯಾಕ್ಟ್ರಿನಲ್ಲಿ, ನಾವು ಟೆಂಡರ್ ಕೂಡ ಕರೆದಿದ್ದೀವಿ. ಎರಡು ಸರಿ ನಾವು ಟೆಂಡರ್ ಕರೆದಿದ್ದೀವಿ. ಶುಗರ್ ಅದು ಮಾರ್ಕೆಟ್ ರೇಟ್ ಈಗ ನೀವೆಲ್ರಿಗೂ ಗೊತ್ತಿರ್ದಂಗೆ thirty seven rupees point eighty paisa ಇದೆ. ಆದರೆ ನಮಗೆ ಆನ್ಲೈನ್ ಟೆಂಡರ್ನಲ್ಲಿ ಇದು ಮಾಡುವಾಗ ನಮಗೆ ರೇಟ್ ಸಿಕ್ಕಿರುವುದು thirty six rupees eighty paisa ಚಿಲ್ಲರೆ. ಸೊ ನಾವು ಒಂದು ರುಪೀದು ಈ ಥರದ್ದು ವ್ಯತ್ಯಾಸ ತಗೊಳ್ತಾ ಹೋದರೆ ಟೋಟಲ್ ಅರವತ್ತೈದು ಕ್ವಿಂಟಲ್ ಅದರ ಲೆಕ್ಕ ಮಾಡಿದರೆ ಅರವತ್ತೈದು ಲಕ್ಷ ಲಾಸ್ ಆ ರೀತಿಯಲ್ಲಿ ನಮಗೆ ಸಿಗುತ್ತೆ. ಸೊ ದಯವಿಟ್ಟು ಅದು ಅಂದರೆ ಆ ಥರದ್ದು ನಾವು ಮುಂದುವರಕ್ಕೆ ಆಗಲ್ಲ. ಈಗ ಮತ್ತೆ ಕೆಲವೊಂದು ಕಂಪನಿಗಳು ನಮಗೆ ಆಫ್ಲೈನ್ ಕೂಡ ಇದು ಮಾಡ್ತಿದ್ದಾರೆ. That is allowed as per the rule also. ಇವತ್ತು ಕೂಡ ಆಫ್ಟರ್ ಲಂಚ್ ಹೇಳಿದ್ದಾರೆ ಇನ್ನೊಂದು ಕಂಪನಿ ಬರ್ತಾರೆ ಅಂತ. ಎಷ್ಟು ರೇಟ್ ನಮಗೆ ಬರುತ್ತೆ ಅದು ನಾವು ನೋಡೋಣ. ನಮಗೆ ಮಾರ್ಕೆಟ್ ರೇಟ್ಗಿಂತ ಐದು ಅಥವಾ ಹತ್ತು ಪೈಸೆ ಹೆಚ್ಚು ಕಡಿಮೆ ಇದ್ದರೆ ನಾವು ಎಕ್ಸೆಪ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಾವು ಕೇನ್ ಕಮಿಷನರ್ ಸರ್ಗೆ ಬರಿತೀವಿ, ಅಲ್ಲಿಂದ ಪರ್ಮಿಷನ್ ತಗೊಂಡು ನಾವು ಅದರ ಪ್ರಕಾರ ಮತ್ತೆ ಟೆಂಡರ್ ಇದು ಅಮೌಂಟ್ ತಗೊಂಡು ರೈತರ ಖಾತೆಯಲ್ಲಿ ಹಣ ಪಾವತಿ ಮಾಡ್ತೀವಿ.
ರಿಲೀಸ್ ಮಾಡ್ಬೇಕಂತ.
ರಿಲೀಸ್ ಆರ್ಡರ್ ನಮಗೆ ಸಿಕ್ಕಿದೆ ಗವರ್ಮೆಂಟ್ ಆಫ್ ಇಂಡಿಯಾಯಿಂದ. ರಿಲೀಸ್ ಆರ್ಡರ್ ಈಗ ಈ ತಿಂಗಳ ಸಲುವಾಗಿ ನರಂಜ ಶುಗರ್ ಫ್ಯಾಕ್ಟ್ರಿಗೆ ತೊಂಬತ್ತೇಳು ಸಾವಿರ ಕ್ವಿಂಟಲ್ ಗವರ್ಮೆಂಟ್ ಆಫ್ ಇಂಡಿಯಾಯಿಂದ ರಿಲೀಸ್ ಆರ್ಡರ್ ಬಂದಿದೆ.
ನಮ್ಮ ಬೀದರ್ ಜಿಲ್ಲೆಯಲ್ಲಿ ಎಷ್ಟು ರೈತರು ಕಬ್ಬಿನ ಹಣ ಬಾಕಿ ಇದೆ ಮತ್ತೆ ಎಷ್ಟು ಕೋಟಿ ಇದೆ? ಈಗ ಸಕ್ಕರೆ ಎಷ್ಟು ಕ್ವಿಂಟಲ್ ಸಕ್ಕರೆ ಜಪ್ತಿ ಮಾಡಿದ್ದಾರೆ madam?
Thirty seven plus four ನಲ್ವತ್ತು ಕೋಟಿ ಇನ್ನು ಟೋಟಲ್ ಬೀದರ್ ಜಿಲ್ಲೆಯಲ್ಲಿ ಬಾಕಿ ಇದೆ ನಮ್ಮ ಹತ್ತಿರ.
ನಲವತ್ತೆರಡು ಕೋಟಿ ಇದೆ.
ನಲ್ವತ್ತು
ನೈಂಟಿ ಪರ್ಸೆಂಟ್ ಪೇಮೆಂಟ್ ಆಗಿದೆ.
ತೊಂಬತ್ತು ಶೇಕಡ ಪೇಮೆಂಟ್ ಆಗಿದೆ. ಆ್ಯಕ್ಚುಲಿ ಹೋದ ವರ್ಷ ನಾವು ಇಲ್ಲಿ ಬಂದಾಗ ಮತ್ತೆ ಇದು ಸಿಚುವೇಶನ್ ತುಂಬ ಇದಕ್ಕಿಂತ ಮತ್ತೆ ಖರಾಬಿತ್ತು. ಈ ವರ್ಷ ನಾವು ತುಂಬ ಸ್ವಲ್ಪ ಅದು ಅಟ್ಲೀಸ್ಟ್ ಫಾಸ್ಟಾಗಿ ಪೇಮೆಂಟ್ ಆಗಲಿ ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ತೊಂಬತ್ತು ಶೇಕಡ ಈಗಾಗಲೇ ಪೇಮೆಂಟ್ ಇದುವರೆಗೂ ಆಗೋಗಿದೆ ಲಾಸ್ಟ್ ತಿಂಗಳವರೆಗೆ. ಈಗ ಕೂಡ ಮತ್ತೆ ನೆಕ್ಸ್ಟ್ ಪೇಮೆಂಟ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಇದು ಫೈವ್ ಹಂಡ್ರೆಡ್ ರುಪಿ, ಇದು ಫಿಫ್ಟಿ ರುಪೀಸು ಮಹಾತ್ಮ ಗಾಂಧಿದು ಡ್ಯೂ ಇದೆ ಅಂತ ರೈತರು ಏನು ಹೇಳ್ತಾ ಇದ್ದಾರಲ್ಲ, ಅದು ಎಷ್ಟು ಕೋಟಿ ಆಗ್ಬೋದು ಅದು?
ಅದು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಅದ್ರ ಅದ್ರ ಬಗ್ಗೆ ಕೂಡ ದಯವಿಟ್ಟು ನೀವೆಲ್ಲರೂ ಇದು ಗಮನ ಹರಿಸಿ. ಅಂದರೆ ಟ್ವೆಂಟಿ ಸಿಕ್ಸ್ ಹಂಡ್ರೆಡ್ ಇಪ್ಪತ್ತಾರು ನೂರು ನಮಗೆ ಸರ್ಕಾರ, ರಾಜ್ಯ ಸರ್ಕಾರ ವತಿಯಿಂದ ಪ್ರತ್ಯೇಕ ಶುಗರ್ ಫ್ಯಾಕ್ಟ್ರಿಗೆ ಒಂದು ಶುಗರ್ ರಿಕವರಿ ರೇಟ್ ಇರ್ತದೆ. ಆ ರಿಕವರಿ ರೇಟ್ ಪ್ರಕಾರ ನಾವು ಎಫ್ ಆರ್ ಪಿ ರೇಟ್ ಪ್ರಕಾರ ಪೇಮೆಂಟ್ ಮಾಡೋಕ್ಕೆ ಅವರಿಗೂ ಕಡ್ಡಾಯವಾಗಿ ಹೇಳ್ತೀವಿ. ಅದಕ್ಕಿಂತ ಹೆಚ್ಚು ಕಡಿಮೆ ಇದ್ದರೆ ಮೀಟಿಂಗ್ ಕರೆದು ಉಸ್ತುವಾರಿ ಸಚಿವರು ಫ್ಯಾಕ್ಟ್ರಿಗಳಿಗೂ ರಿಕ್ವೆಸ್ಟ್ ಮಾಡಿದ್ದಾರೆ. ಆ ರಿಕ್ವೆಸ್ಟ್ ಅವರು ಏನು ಹೇಳಿದರು, ಎಮ್ ಡಿ ಬಂದಾಗ ನಾವು ಎಲ್ಲ ಬೋರ್ಡ್ನಲ್ಲಿ ಡಿಸ್ಕಷನ್ ಮಾಡಿ ಮತ್ತೆ ಎಷ್ಟು ಸಾಧ್ಯ ಆಗುತ್ತೆ ಅಂತ ಮಾಡ್ತಾರೆ. ಸೊ ಎಷ್ಟು ಕಡ್ಡಾಯವಾಗಿದೆ ಅದಕ್ಕೆ ನಾವು ಫೋರ್ಸ್ಫುಲಿ ಆಗಿ ಹೇಳೋಕ್ಕೆ ಸಾಧ್ಯ ಇದೆ. ನಾವು ಅಷ್ಟೇ ಅಟ್ಲೀಸ್ಟ್ ನಾವು ಮಾ ಪೇಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಇಲ್ಲ ಮೇಡಮ್,
ಮೇಡಮ್, ಸಾಕಷ್ಟು ಸಾರಿ ಗಡುವು ಕೂಡ ಕೊಟ್ರಿ, ಎಲ್ಲ ಕೊಟ್ರಿ, ಆದ್ರೂ ಕೂಡ ಸಕ್ಕರೆ ಕಾರ್ಖಾನೆಗಳು ಸರಿ ಸಮಯಕ್ಕೆ ಸರಿಯಾಗಿ ಯಾಕೆ ರೈತರಿಗೆ ಪೇಮೆಂಟ್ ಮಾಡ್ತಿಲ್ಲ?
ಅದು ಕೆಲವೊಂದು ಹಿಸ್ಟಾರಿಕಲ್ ಫ್ಯಾಕ್ಟರ್ಸ್ನೂ ಇದ್ದಾವೆ. ನಾವು ಅದರ ಅದ್ರ ಬಗ್ಗೆ ಹೇಳೋಕ್ಕೆ ಆ್ಯಕ್ಚುಲಿ ಯಾರು ಹೊಣೆಗಾರಿಕೆ ಇದ್ದಾರೆ
ಕಟ್ಟುನಿಟ್ಟಿನ ಕ್ರಮಕ್ಕೆ ಏನಾದರೂ ಮುಂದಾಗ್ತೀರಾ ಮ್ಯಾಮ್?
ಅದು ದಯವಿಟ್ಟು ಖಂಡಿತ ನಮ್ಮ ಹತ್ತಿರ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಳೋಕ್ಕೆ ಆಗುತ್ತೆ, ನಾವು ಖಂಡಿತ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಈಗ ರೈತರಿಗೆ ಎಷ್ಟು ದಿವಸದಲ್ಲಿ ಹಣ ಸಿಗ್ಬೋದು? ಇದು ಭಾಳ ಮಹತ್ವದ. ಯಾಕಂತಂದರೆ ಅವ್ರು ಏನು ಪ್ರಶ್ನೆ ಕೇಳಿದರು, ನಮ್ಮ ಬೀಜ, ರಸಗೊಬ್ಬರ, ಅದು ಸಾಲೆ ಅದು ಅಂತಂತ ಏನು ಕೇಳ್ತಾ ಇದ್ದಾರಲ್ವ, ಈ ಮಧ್ಯದಲ್ಲಿ ರೈತರಿಗೆ ಎಷ್ಟು ದಿವಸ?